K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದು ಲೋಕಸಭಾ ಚುನಾವಣೆ ಬೆಳಗ್ಗೆ ಏಳರಿಂದ ಪ್ರಾರಂಭವಾಗಿದೆ. ಪ್ರಾರಂಭವಾಗಿ ಏಳು ಗಂಟೆಯಿಂದ ಹತ್ತು ಗಂಟೆಯವರೆಗೆ ತುಂಬ ಜನ ಮತಗಟ್ಟೆಗಳಿಗೆ ಆಗಮಿಸ್ತಾ ಇದ್ದಾರೆ. ತುಂಬ ಜನಗಳು ಬಂದು ತಮ್ಮ ಮತವನ್ನು ಹಾಕಲು ತುಂಬ ಉತ್ಸಾಹದಿಂದ ನಿಂತ್ಕೊಂಡು ಸಾಲಿ ಸರದಿನಲ್ಲಿ ನಿಂತ್ಕೊಂಡ್ಬಿಟ್ಟು ಈಗಾಗಲೇ ಆಲ್ರೆಡಿ ತಾವು ತಮ್ಮ ಮತವನ್ನು ಚಲಾಯಿಸಲು ತೀರ್ಮಾನಿಸಿದ್ದಾರೆ. ತೀರ್ಮಾನಿಸಿ ಜನಗಳು ಸಹ ಒಂದು ಕಡೆ ಲೇಡೀಸು, ಒಂದು ಕಡೆ ಜೆಂಟ್ಸು, ಕೆಲವು ಕಡೆ ಲೇಡೀಸು ಜೆಂಟ್ಸು ಎರಡೂ ಕಮೆಂಡ್ ಆಗಿ ಒಳ್ಳೆ ಉತ್ಸಾಹದಿಂದ ಈ ಒಂದು ಲೋಕಸಭಾ ಚುನಾವಣೆಗೆ ಭಾಳ ಸರದಿ ಸಾಲಿನಲ್ಲಿ ನಿಂತ್ಕೊಂಡ್ಬಿಟ್ಟು ಮತ ಚಲಾಯಿಸಲಿಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಈ ಲೋಕಸಭಾ ಚುನಾವಣೆಗೆ ವಿಧಾನಸಭಾ ಎಮ್ ಎಲ್ ಎ ಆಗಿರ್ತಕ್ಕಂಥ ಬಿ ಎಂ ನಾಗರಾಜ್ ಅವರು ಸಿರುಗುಪ್ಪ ತಾಲೂಕಿನಲ್ಲಿ ತಮ್ಮ ಕುಟುಂಬದ ಸಮೇತವಾಗಿ ತಮ್ಮ ಮತವನ್ನು ಚಲಾಯಿಸಲಿಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಮಾನ್ಯ ಶ್ರೀ ಎಮ್ ಎಲ್ ಎ ಆಗಿರ್ತಕ್ಕಂಥ ಬಿ ಎಂ ನಾಗರಾಜ್ ಸರ್ ಅವರು ಈ ಜನಗಳನ್ನು ಉದ್ದೇಶಿಸಿ ಮತ್ತು ಮಾ ಈ ಒಂದು ಲೋಕಸಭಾ ಚುನಾವಣೆಯ ಉದ್ದೇಶಿಸಿ ಏನು ಮಾತನಾಡಿದ್ದಾರೆ ಅಂತಕ್ಕಂಥದನ್ನ ಈ ನಮ್ಮ ಚಾನಲ್ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಸಿರುಗುಪ್ಪ ತಾಲೂಕಿನ ನಾಗರಿಕ ಬಂಧುಗಳೇ, K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ಬಹಳ ಶಾಂತ ರೀತಿಯಲ್ಲಿಯೇ ನಡೆಯೋದು. ಈಗ ಬಿಸಿಲು ಹೆಚ್ಚಾದ ಕಾರಣ ಸ್ವಲ್ಪ ಮತಬಾಂಧವರು ಸ್ವಲ್ಪ ವಿಳಂಬವಾಗಿ ಬರ್ತಾ ಇದ್ದಾರೆ. ಮತ್ತು ಸಾಯಂಕಾಲದಿಂದ ಸ್ವಲ್ಪ ಬಿಸಿಲು ಕಡಿಮೆ ಆದಮೇಲೆ ಇನ್ನೂ ಹೆಚ್ಚಿನ ಮತದಾರರು ಬಂದು ಮತದಾನ ಮಾಡೋರಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಅರವತ್ತೈದು ಎಪ್ಪತ್ತು ಪರ್ಸೆಂಟು ಮತದಾನ ಆಗುವ ನಿರೀಕ್ಷೆ ಇದೆ. Thank you. ಶಾಂತ ರೀತಿಯಾಗಿ ಮತದಾನ ನಡೀತಾ ಇದೆ. ಸಿರುಗುಪ್ಪದಲ್ಲಿ ಯಾವತ್ತಿಗೂ ಸಣ್ಣ ಪುಟ್ಟ ಘಟನೆಗಳು ಬಿಟ್ಟರೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.